ಎರಡು ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ ಏಳರಂದು ಇಸ್ರೇಲ್ ಆಕ್ರಮಿತ ಪ್ರದೇಶದ ಮೇಲೆ ಗಾಜಾದ ಹಮಾಸ್ ಪಡೆ ದಾಳಿ ನಡೆಸಿತ್ತು. ಅದರ ಬೆನ್ನಲ್ಲೇ ಗಾಜಾದ ಮೇಲೆ ಇಸ್ರೇಲ್ ಯುದ್ಧ ಘೋಷಿಸಿತ್ತು. ಶಸ್ತ್ರದಲ್ಲೇ ಪರಿಹಾರ ಅಂತ ಇಸ್ರೇಲ್ ಗುಟುರು ಹಾಕಿತ್ತು. ಗಾಜಾಕ್ಕೆ ನುಗ್ಗಿ ಹಮಾಸ್ ಪಡೆಯನ್ನ ಸರ್ವನಾಶ ಮಾಡಿ ಒತ್ತೆಯಾಳುಗಳನ್ನ ಬಿಡಿಸಿಕೊಂಡು ಬರುವುದಾಗಿ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಶಪಥ ಮಾಡಿದ್ರು. ಅದಾಗಿ ಹದಿನೈದು ತಿಂಗಳು ಕಳೆಯಿತು. ದೊಡ್ಡ ಯುದ್ಧವೇ ನಡೆದು ಹೋಯಿತು. ಆದರೆ ತನ್ನ ಶಪಥ ಈಡೇರಿಸುವಲ್ಲಿ ಇಸ್ರೇಲ್ ವಿಫಲವಾಗಿದೆ. ಬಂದೂಕು ಬಾಂಬ್ಗಳ ಮೂಲಕ ಹಮಾಸ್ ಹೋರಾಟಗಾರರನ್ನ ಸರ್ವನಾಶ ಮಾಡೋಕೆ ಇಸ್ರೇಲ್ ಕೈಲಿ ಸಾಧ್ಯ ಆಗಿಲ್ಲ. ಹಾಗೆ ಒತ್ತೆಯಾಳಾಗಿದ್ದ ತನ್ನ ಪ್ರಜೆಗಳನ್ನ ರಕ್ಷಣೆ ಮಾಡೋಕೂ ಆಗಿಲ್ಲ. ಶಸ್ತ್ರಗಳ ಮೂಲಕ ಪರಿಹಾರ ಕಂಡುಕೊಳ್ಳುತ್ತೇವೆ ಎಂದಿದ್ದ ಇಸ್ರೇಲ್ ಈಗ ಕೊಡುಕೊಳ್ಳುವಿಕೆಯ ಒಪ್ಪಂದಗಳ ಮೂಲಕ ಯುದ್ಧವನ್ನ ಕೊನೆಗೊಳಿಸಿದೆ. ಯುದ್ಧದ ಮೂಲಕ ವಿಫಲವಾದ ಇಸ್ರೇಲ್ ಕೊನೆಗೆ ರಾಜಕೀಯ ಪರಿಹಾರಕ್ಕೆ ಸಮ್ಮತಿಸಿ ಕದನ ವಿರಾಮಕ್ಕೆ ಒಪ್ಪಿದೆ. ಅದರಿಂದ ಹದಿನೈದು ತಿಂಗಳ ಗಾಜಾ ಯುದ್ಧ ನಿನ್ನೆಗೆ ಕೊನೆಗೊಂಡಿದೆ. ನಿನ್ನೆಯಿಂದ ಹಮಾಸ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ವಿರಾಮ ಒಪ್ಪಂದ ಜಾರಿಗೆ ಬಂದಿದೆ. ಅಮೆರಿಕ ಮತ್ತು ಕತಾರ್ ಮಧ್ಯಸ್ಥಿಕೆಯಲ್ಲಿ ಈ ಕದನ ವಿರಾಮ ಒಪ್ಪಂದ ನಡೆದಿದ್ದು, ಅದಕ್ಕೆ ಇಸ್ರೇಲ್ ಸರ್ಕಾರದ ಸಂಪುಟವು ಒಪ್ಪಿಗೆ ನೀಡಿದ್ದು, ಜನವರಿ ಹತ್ತೊಂಬತ್ತರ ಭಾನುವಾರದಿಂದ ಮುಂದಿನ ನಲವತ್ತೆರಡು ದಿನಗಳ ಕಾಲ ಕದನ ವಿರಾಮ ಇರಲಿದೆ. ಒಪ್ಪಂದದಂತೆ ಹಮಾಸ್ನವರು ತಮ್ಮ ವಶದಲ್ಲಿರುವ ಮೂವತ್ತ್ ಮೂರು ಒತ್ತೆಯಾಳುಗಳನ್ನು ಬಿಡುಗಡೆಗೊಳಿಸಬೇಕು. ಇನ್ನು ಇಸ್ರೇಲ್ ಸೇನೆ ಬಂಧಿಸಿರುವ ಏಳ್ನೂರು ಮಂದಿ ಪ್ಯಾಲೆಸ್ತೀನ್ ಕೈದಿಗಳನ್ನು ಬಿಡುಗಡೆ ಮಾಡಬೇಕು. ಈ ಪ್ರಕ್ರಿಯೆ ಹಂತ ಹಂತವಾಗಿ ನಡೆಯಲಿದೆ. ಹಾಗೆ ಇಸ್ರೇಲ್ ಸೇನೆ ಗಾಜಾದ ಬಫರ್ ವಲಯದಿಂದ ಹಿಂದೆ ಸರಿಬೇಕಾಗಿದೆ. ಪ್ಯಾಲೆಸ್ತೀನಿಯರು ಮನೆಗೆ ಮರಳಲು ಅನುವು ಮಾಡಿಕೊಡ್ಬೇಕಾಗಿದೆ. ಒಪ್ಪಂದದ ಪ್ರಕಾರ ಮೊದಲ ಹಂತದಲ್ಲಿ ಹಮಾಸ್ನವರು ನಿನ್ನೆ ಮೂರು ಮಂದಿ ಮಹಿಳಾ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಇಸ್ರೇಲ್ ಸೇನೆ ತೊಂಬತ್ತು ಮಂದಿ ಪ್ಯಾಲೆಸ್ತೀನ್ ಕೈದಿಗಳನ್ನ ಬಿಡುಗಡೆ ಮಾಡಿದೆ. ಬಿಡುಗಡೆಗೊಂಡ ಒತ್ತೆಯಾಳುಗಳು ಇಸ್ರೇಲ್ನ ತಮ್ಮ ತಮ್ಮ ಮನೆಗಳನ್ನ ತಲುಪಿದ್ದಾರೆ. ಪ್ಯಾಲೆಸ್ತೀನ್ ಕೈದಿಗಳು ಗಾಜಾದ ತಮ್ಮ ಮನೆಗಳಿಗೆ ಮರಳಿದ್ದಾರೆ. ಹದಿನೈದು ತಿಂಗಳ ಬಳಿಕ ತಮ್ಮವರನ್ನ ಕಂಡ ಅವರೆಲ್ಲ ಭಾವಪರವಶವಾಗಿದ್ದರು. ತಮ್ಮ ತಮ್ಮ ಮನೆಗಳನ್ನ ತಲುಪಿದ ಅವರೆಲ್ಲ ಭಾವುಕರಾಗಿದ್ರೆ ಅಲ್ಲಿನ ಜನರು ತಮ್ಮ ತಮ್ಮ ದೇಶಗಳ ಧ್ವಜಗಳನ್ನ ಬೀಸಿ ಸಂಭ್ರಮಿಸಿದ್ರು. ಸಂಭ್ರಮಾಚರಣೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳೆಯರು ಮತ್ತು ಮಕ್ಕಳಿದ್ರು. ಗಾಜಾದ ಸಂಭ್ರಮದಲ್ಲಿ ಹಮಾಸ್ ಹೋರಾಟಗಾರರು ತಮ್ಮ ಸಮವಸ್ತ್ರದಲ್ಲೇ ಕಾಣಿಸಿಕೊಂಡ್ರು. ಗಾಜಾದ ಜನರು ಹಮಾಸ್ ಪರವಾಗಿ ಜಯಘೋಷವನ್ನು ಮೊಳಗಿಸಿದ್ರು. ಹಮಾಸ್ ಹೋರಾಟಗಾರರ ಜೊತೆ ಫೋಟೋಗಳನ್ನ ತೆಗೆಸಿಕೊಂಡ್ರು. ಇಸ್ರೇಲ್ ಸೇನೆಯ ಮುಂದೆ ಹೋರಾಡಿದ ಹಮಾಸ್ ಹೋರಾಟಗಾರರು ಗಾಜಾದ ಜನರ ಪಾಲಿಗೆ ಹೀರೋಗಳಾಗಿದ್ರು. ಇತ್ತ ಯುದ್ಧ ಭೀತಿಯಿಂದ ಊರು ಬಿಟ್ಟು ಹೋಗಿದ್ದ ಗಾಜಾದ ಜನರು ಈಗ ಮತ್ತೆ ತಮ್ಮ ತಮ್ಮ ಪ್ರದೇಶಗಳಿಗೆ ಮರಳ್ತಾ ಇದ್ದಾರೆ. ಒಂದಷ್ಟು ಜನರು ವಾಹನದಲ್ಲಿ ಮರಳ್ತಾ ಇದ್ರೆ ಇನ್ನೊಂದಿಷ್ಟು ಜನ ಕಾಲ್ನಡಿಗೆಯಲ್ಲೇ ವಾಪಸ್ ಬರ್ತಾ ಇದ್ದಾರೆ. ಗಾಜಾಗೆ ಅಗತ್ಯ ನೆರವು ಹೊತ್ತು ತಂದಿರುವ ಇನ್ನೂರಕ್ಕೂ ಅಧಿಕ ಲಾರಿಗಳು ಗಾಜಾವನ್ನ ಪ್ರವೇಶ ಮಾಡಿದೆ. ಈ ಮಧ್ಯೆ ಗಾಜಾದ ಗಡಿಭಾಗದಲ್ಲಿದ್ದ ಇಸ್ರೇಲಿನ ಯುದ್ಧ ಟ್ಯಾಂಕ್ಗಳು ವಾಪಸ್ ಹೋಗ್ತಾ ಇದೆ. ಸದ್ಯಕ್ಕೆ ಯುದ್ಧ ಪೀಡಿತ ಗಾಜಾ ಬಹುತೇಕ ಜರ್ಜರಿತವಾಗಿದೆ. ಗಾಜಾಗೆ ವಾಪಸ್ ಮರಳ್ತಾ ಇರುವ ಜನರು ಅಲ್ಲಿನ ಅವಶೇಷಗಳಡಿ ಅಳಿದುಳಿದಿರೋದನ್ನ ಹುಡುಕಾಡ್ತಾ ಇದ್ದಾರೆ. ಹದಿನೈದು ತಿಂಗಳುಗಳ ಕಾಲ ಭಯ, ಆತಂಕ ಮತ್ತು ಭವಿಷ್ಯದ ಬಗ್ಗೆ ಚಿಂತಿತರಾಗಿದ್ದ ಗಾಜಾದ ಜನರ ಮುಖದಲ್ಲಿ ಈಗ ನಿಟ್ಟುಸಿರು, ನಗು ಹೊರಹೊಮ್ತಾ ಇದೆ. ಸೂತಕದಲ್ಲಿದ್ದ ಅವರು ಸಂಭ್ರಮದ ಕಡೆ ಮರಳ್ತಾ ಇದ್ದಾರೆ. ಅದೇ ಗಾಜಾ ಮಣ್ಣಲ್ಲಿ ಮತ್ತೊಮ್ಮೆ ಬದುಕನ್ನ ಕಟ್ಟಿಕೊಳ್ಳಲು ಹೊರಟಿದ್ದಾರೆ. ಇತ್ತ ಇಸ್ರೇಲ್ ಸರ್ಕಾರ ಒತ್ತೆಯಾಳುಗಳನ್ನ ಸುರಕ್ಷಿತವಾಗಿ ಪಡೆದುಕೊಳ್ಳಲು ತನ್ನೆಲ್ಲ ಗಮನ ಕೇಂದ್ರೀಕರಿಸಿದೆ. ಇದೇ ಸಮಯದಲ್ಲಿ ಕದನ ವಿರಾಮ ಒಪ್ಪಂದ ಇಸ್ರೇಲ್ ಸರ್ಕಾರದಲ್ಲಿ ವೈಮನಸ್ಸು ಮೂಡಿಸಿದೆ. ಕದನ ವಿರಾಮ ಒಪ್ಪಂದ ವಿರೋಧಿಸಿ ಇಸ್ರೇಲಿನ ಮೂವರು ಸಚಿವರು ರಾಜೀನಾಮೆ ಘೋಷಿಸಿದ್ದಾರೆ. ನೆತನ್ಯಾಹು ನೇತೃತ್ವದ ಸಮ್ಮಿಶ್ರ ಸರ್ಕಾರದ ಭಾಗವಾಗಿದ್ದ ಜ್ಯೂಯಿಸ್ ಪವರ್ ಪಕ್ಷ ಸರ್ಕಾರಕ್ಕೆ ನೀಡಿದ್ದ ತನ್ನ ಬೆಂಬಲವನ್ನ ವಾಪಸ್ ಪಡೆದಿದೆ. ಒಟ್ನಲ್ಲಿ ಗಾಜಾ ಯುದ್ಧದಿಂದ ಇಸ್ರೇಲ್ ಪಡೆದಿದ್ದೇನು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಲವತ್ತು ಸಾವಿರಕ್ಕೂ ಅಧಿಕ ಜನರ ಮಾರಣ ಹೋಮ ನಡೆಸಿ ಯುದ್ಧಾಪರಾಧಗಳನ್ನ ಮಾಡಿದ್ದು ಬಿಟ್ರೆ ಹಮಾಸನ್ನ ಸರ್ವನಾಶ ಮಾಡುವ ತನ್ನ ಘೋಷಿತ ಗುರಿ ತಲುಪಲು ಇಸ್ರೇಲ್ ಕೈಲಿ ಸಾಧ್ಯ ಆಗಿಲ್ಲ. ಹಮಾಸನ್ನ ಸರ್ವನಾಶ ಮಾಡೋದಿರ್ಲಿ, ಹಮಾಸನ್ನ ಸೋಲಿಸೋಕೆ ಇಸ್ರೇಲ್ ಕೈಲಿ ಸಾಧ್ಯವಾಗದೇ ಇರೋದನ್ನ ಈ ಯುದ್ಧ ಮತ್ತು ಕದನ ವಿರಾಮ ತಿಳಿಸ್ಕೊಟ್ಟಿದೆ. ಹಮಾಸನ್ನ ಸರ್ವನಾಶ ಮಾಡಲು ಹೊರಟಿದ್ದ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಕೊನೆಗೆ ಹಮಾಸ್ ಮುಂದೆ ಶರಣಾಗಿದ್ದಾರೆ ಅಂತಾನೂ ಹೇಳ್ಬಹುದು.